Hello ನಮಸ್ತೆ friends, welcome back to my channel. So ನಾನು ಡೇ ವ್ಲಾಗ್ ಮಾಡ್ತಾ ಇದ್ದೀನಿ. ಏನೇನೆಲ್ಲ ಆಗ್ತಿದೆ ಅನ್ನೋದು ಆಲ್ರೆಡಿ ವೀಡಿಯೋಸ್ ಮೂಲಕ ನಿಮಗೆಲ್ಲ ಗೊತ್ತಾಗ್ತಿದೆ. ಸೊ ಇವತ್ತು ಸಂಡೇ ಆ್ಯಂಡ್ ಇವತ್ತು ಆ್ಯಕ್ಚುಲಾಗಿ ಬರ್ಡೇ ಮಾಡ್ತಾ ಇರೋದು, ನಮ್ಮ ಪಾಪುಗೆ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾ ಇರೋದು. ಸೊ ಈಗ ಟೈಮ್ ಸೆವೆನ್ ಓ ಕ್ಲಾಕ್ ಆಗಿದೆ. ಸ್ವಲ್ಪ ಸಿಕ್ಸ್ ತರ್ಟಿ ಆ ಥರ ಎದ್ದಿದ್ದೀನಿ ಅಷ್ಟೇ. ಫುಲ್ ಗೊತ್ತಿರ್ಬೋದು ಓಡಾಡೋದೆಲ್ಲ ಜಾಸ್ತಿ ಇರುತ್ತೆ. ಆ್ಯಂಡ್ ಟು ತ್ರೀ ಡೇಸಿಂದ ನಿದ್ದೆನೂ ಸ್ವಲ್ಪ ಲೇಟ್ ಲೇಟಾಗಿ ಹೋಗ್ತಾ ಇರೋದಕ್ಕೆ ತುಂಬಾ ಟಯರ್ಡ್ ಆಗಿತ್ತು. ಸೊ ಅದಕ್ಕೆ ಯಾವುದು ಬೇಡ, ಫಸ್ಟ್ ಮಲ್ಕೊಬಿಡೋಣ, ಆಮೇಲೆ ಇನ್ನು ಮಿಕ್ಕಿದ್ದು ಮಾಡ್ಕೊಳ್ಳೋಣ ಅಂತ ನೈಟ್ ಮಲ್ಕೊಬಿಟ್ವಿ ನಾವು ಬೇಗನೆ. ಸೊ ಇವಾಗ ನಮ್ಮ ಪಾಪು ಎದ್ದಿದ್ದಾಳೆ, ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋದ್ರೆ ಮತ್ತೆ ನಾನು ಇನ್ಯಾವ ಕೆಲಸ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೊ ಆ ಕಾರಣಕ್ಕೆ ಇರೋ ಕೆಲಸ ಮಾಡ್ಕೊಂಡು ಆಮೇಲೆ ಹೋಗೋಣ ಅವಳ ಹತ್ರ ಅಂತ ಹೇಳ್ಬಿಟ್ಟು ಏನೇನೆಲ್ಲ ರಿಟರ್ನ್ ಗಿಫ್ಟ್ ಕೊಡಬೇಕು ಅದೆಲ್ಲ ಅರೇಂಜ್ ಮಾಡ್ಕೋತಾ ಇದ್ದೆ. ಆ್ಯಂಡ್ ಮೂಗುತಿ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಚೇಂಜ್ ಮಾಡಬೇಕು. ಆ್ಯಂಡ್ ಡ್ರೆಸ್ಸು ಅದಿನ್ನೂ ನನ್ನ ತಲೇಲಿ ಮೂಡ್ ಆಫ್ ಥರನೇ ಇದೆ. ಸ್ವಲ್ಪ ಮೈಂಡ್ ಅಂದ್ಕೊಂಡಿದ್ದೀನಿ, ಓಕೆ ಚೇಂಜ್ ಆಗಿದೆ, ಇವಾಗ ಆ್ಯಕ್ಸೆಪ್ಟ್ ಮಾಡ್ಕೊಬೇಕು ರಿಯಾಲಿಟಿನ ಅಂತ ಹೇಳ್ಬಿಟ್ಟು. ಬಟ್ ಆದರೂ ಎಲ್ಲೋ ಒಂದು ಕಡೆ ಇಲ್ಲ ನಾನು ಅದೇ ಡ್ರೆಸ್ ಹಾಕ್ಕೋಬೇಕು ಅನ್ನೋದೇ ಮೈಂಡ್ ಇದೆ. Because ನಾನು ಫಿಕ್ಸ್ ಆಗಿದೆ ನನ್ನ ಮಗಳ ಬರ್ಡೇಗೆ ನಾನು ಇದೇ ಡ್ರೆಸ್ ಹಾಕ್ಕೋಬೇಕು ಅಂತ ಹೇಳ್ಬಿಟ್ಟು. ಸೊ ಟೈಲರ್ ಕಾಲ್ ಮಾಡಿದ್ರೆ ಸೊ ಲೆವೆನ್ ಓ ಕ್ಲಾಕ್ ಬರ್ತೀನಿ ಅಂತ ಹೇಳಿದ್ದಾರೆ. ಬಟ್ ಲೆವೆನ್ ಓ ಕ್ಲಾಕ್ವರೆಗೂ ನಾನು ರೆಡಿ ಆಗ್ದಿರ ಇರೋದಕ್ಕಾಗಲ್ಲ. ಪಾರ್ಟಿ ಸ್ಟಾರ್ಟ್ ಟೈಮಿಂಗ್ಗೆ ಲೆವೆನ್ ತರ್ಟಿ ಅಂತ ಹೇಳಿದ್ದೀವಿ, ಲೆವೆನ್ ಲೆವೆನ್ ತರ್ಟಿ ಅಂತ ಹೇಳಿದ್ದೀವಿ. ಸೊ ಅದಕ್ಕೆ ಇನ್ನೊಂದು ಡ್ರೆಸ್ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಒನ್ಸ್ ಆ ಡ್ರೆಸ್ಸಲ್ಲಿ ರೆಡಿ ಆಗಿಬಿಟ್ರೆ ನಾನು ಮತ್ತೆ ಚೇಂಜ್ ಮಾಡೋಕ್ಕೆ ಮೂಡೆಲ್ಲ ಇರೋದಿಲ್ಲ ನನಗೆ. ಅದೇನು ಮಾಡ್ತೀನೋ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ರ್ಯಾಂಡಮ್ ಆಗಿ ಇದಿದ್ದು ಹಾಕೋಬೇಕು ರೆಡಿ ಆಗೋದಕ್ಕೆ ಅಂತ ಒಂದು ಸೈಡಿಗೆ ಇಟ್ಟಿದ್ದೀನಿ. ಅದೆಲ್ಲ ಏನೇನಾಗುತ್ತೋ ಒಟ್ನಲ್ಲಿ ಗೊತ್ತಿಲ್ಲ. ನಾನು ಪ್ಲ್ಯಾನ್ ಮಾಡಿರೋದು ಒಂದು ಅಂತೂ ಆಗಲ್ಲ ರೆಡಿ ಆಗೋ ವಿಷಯದಲ್ಲಿ ಅಂತ ಗೊತ್ತಾಗ್ಬಿಟ್ಟಿದ್ದೆ. ಆ ರಿಯಾಲಿಟಿನೂ ಒಪ್ಕೊಂಡಿದ್ದೀನಿ. ಬಟ್ ಡ್ರೆಸ್ ವಿಷಯ ನನಗೆ ಗೊತ್ತಿಲ್ಲ ಇನ್ನೂ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ಅಪ್ಡೇಟು. ಈಗ ಮೂಗುತಿ ಚೇಂಜ್ ಮಾಡಿಬಿಟ್ಟು ನಮ್ಮ ಪಾಪು ಹತ್ರ ಹೋಗ್ತೀನಿ. ಇವತ್ತು ಯಾವ ಥರ ಎಲ್ಲ ಸೆಲೆಬ್ರೇಷನ್ ನಡೆಯುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. So stay tuned.
So ಬೆಳಗ್ಗೆನೇ ಬಲೂನ್ ಡೆಕೋರೇಷನ್ ಅವರೆಲ್ಲ ಬಂದಿದ್ದಾರೆ. ಸೊ ಬರ್ಡೇ ಆಗಿರೋ ಕಾರಣಕ್ಕೆ ನಾವು ಬಲೂನ್ ಡೆಕೋರೇಷನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಸೊ ಅದಕ್ಕೆ ಅವಳ ಅವರೆಲ್ಲನೂ ರೆಡಿ ಮಾಡ್ಕೋತಾ ಇದ್ದಾರೆ, ಏನೇನೆಲ್ಲ ಬೇಕು ಡೆಕೋರೇಷನ್ಗೆ ಅಂದ್ಬಿಟ್ಟು. ನನ್ನ ತಮ್ಮ ಸಹ ಬೆಳಗ್ಗೆನೇ ಬಂದಿದ್ದಾನೆ. ಸೊ ನೋಡ್ತಿದ್ದೀರಾ, ನಮ್ಮ ಪಾಪನ ಹಿಡ್ಕೊಂಡು ಅವನು ಸ್ವಲ್ಪ ರೌಂಡ್ ಹಾಕ್ಸ್ತಾ ಇದ್ದಾನೆ. ಅವಳಿಗೆ ರೌಂಡ್ ಹಾಕ್ಸೋದು, ಎತ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ ಅವಳಿಗೆ. ಸೊ ನಾವು ಮನೆ ಹತ್ರನೇ ಮಾಡ್ತಾ ಇರೋದು, ಯಾವುದೇ ಹಾಲಲ್ಲಿ ನಾವು ಮಾಡ್ತಾ ಇಲ್ಲ. ಸೊ ನಮ್ಮ ಮನೆ ರೈಟಿಗೆ ಡೆಕೋರೇಷನ್ ಮಾಡ್ತಿದ್ದೀವಿ, ಎಲ್ಲಿ ಬರ್ಡೇ ಸೆಲೆಬ್ರೇಟ್ ಮಾಡ್ತೀವಿ ಅಲ್ಲಿ. ಆ್ಯಂಡ್ ಲೆಫ್ಟಿಗೆ ಊಟದ ಅರೇಂಜ್ಮೆಂಟ್ಸ್ ನಾವು ಮಾಡಿದ್ದೀವಿ. ಸೊ ನಮ್ಮ ಮನೆ ಹತ್ರ ಪ್ಲೇಸ್ ಇರೋ ಕಾರಣಕ್ಕೆ ನಾವು ಇದೇ ಸೂಟಬಲ್ ಅಂತ ಅನಿಸಿ ಇಲ್ಲಿ ಮಾಡ್ತಿದ್ದೀವಿ ನಾವು. ಸೊ ನಾವು ಈವೆಂಟ್ ಮ್ಯಾನೇಜ್ಮೆಂಟ್ಗೆ ಹೇಳಿದ್ದಿದ್ದು ಇದನ್ನು. ಸೊ ಅದಕ್ಕೆ ಅವರೇ ಬಂದುಬಿಟ್ಟು ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದಾರೆ.
ಆ್ಯಂಡ್ ನಮ್ಮ ಪಾಪುಗೆ ಬರ್ಡೇಗೆ ಅವಳಿಗೆ ಗಿಫ್ಟ್ ಅಂತಲೇ ನಾವು ಜೀಪ್ ತೊಗೊಂಬಂದಿದ್ವಿ. ಸೊ ಕಾರ್ ಎಲ್ಲ ಇತ್ತು, ಬಟ್ ನಮ್ಮ ಕಾರ್ಗಿಂತ ಜೀಪ್ ಇಷ್ಟ ಆಯಿತು. ಸೊ ಅದಕ್ಕೆ ಈ ಫ್ಲೋರ್ ಮೇಲೆ ನಾವು ಅದು ನೆಟ್ಟಿಗೆ ಹೋಗುತ್ತೋ ಇಲ್ಲೋ ಅಂತ ಹೇಳ್ಬಿಟ್ಟು ಶ್ರೀ ಟೆಸ್ಟ್ ಮಾಡ್ತಾ ಇದ್ದಾನೆ. Because baby entry ನಾವು ಜೀಪಿಂದ ಕೊಡಿಸ್ಬೇಕು ಅನ್ನೋದಿದೆ ಪ್ಲ್ಯಾನು, ಅದಕ್ಕೋಸ್ಕರ. ಸೊ ಫೈನಲಿ ನಾವು welcome board two ಮಾಡಿಸಿದ್ದೀವಿ. ಒಂದು ಆ್ಯಸ್ ಯೂಶುವಲ್ welcome board ಬರ್ಡೇಗೆ ಅಂತ ಹೇಳ್ಬಿಟ್ಟು. ಸೊ ಈ ಫೋಟೋನೇ ಸೂಟಬಲ್ ಅಂತ ಅನ್ನಿಸ್ತು. ಅವಳದು ಜಾಸ್ತಿ ಪಿಕ್ಸ್ ತೊಗೊಂಡಿದ್ದೀವಿ, ಬಟ್ ಅದರಲ್ಲೆಲ್ಲ ಇದಕ್ಕೆ ಸೂಟ್ ಆಗಿದ್ದು ಇದೊಂದೇ. ಸೊ ಇನ್ನೂ ಒಂದು welcome board ಮಾಡಿದ್ವಿ ನಾವು. So twelve months, like one to twelve months ನಾವು ಏನು ಫೋಟೋ ಶೂಟ್ ಮಾಡಿದ್ದೀವಿ ನಮ್ಮ ಬೇಬಿಗೆ, ಸೊ ಅದೆಲ್ಲನೂ ಫೋಟೋಸ್ದು ಒಂದು welcome board ಮಾಡಿಸಿದ್ವಿ. So overall two welcome board ಮಾಡಿಸಿದ್ವಿ. And background ಸಹ ಈ ಥರ ಮಾಡಿಸಿದ್ವಿ. ಸೊ ಸಿಂಪಲಾಗಿ ಚೆನ್ನಾಗಿ ಕಾಣಿಸ್ಬೇಕು ಅಂದ್ಬಿಟ್ಟು ನಾವು ಈ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಸೊ ನಾನು ಒಂದು ಗೌನ್ ಹಾಕ್ಕೊಂಡು ಈ ಥರ ರೆಡಿ ಆಗಿದೆ. ಆ್ಯಂಡ್ ಈ ಸೆಟ್ ನಾನು ಹಾಕ್ಕೊಂಡಿರೋ ಸೆಟ್ ನನ್ನ ಬರ್ಡೇಗೆ ಅಂತ ಹೇಳ್ಬಿಟ್ಟು ಫ್ರೆಂಡ್ ಫ್ಯಾಮ್ಲಿ ಕೊಟ್ಟಿದ್ದದ್ದು. ಸೊ ಅದಕ್ಕೆ ಅದು ಸಿಂಪಲಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ. ಸೊ ಅದಕ್ಕೆ ಅದನ್ನೇ ವೇರ್ ಮಾಡಿದ್ದೆ. ನಾನು ಯಾವ ಥರ ರೆಡಿ ಆಗಿದ್ದೀನಿ ಆ್ಯಂಡ್ ಯಾವ ಥರ ಕಾಣಿಸ್ತಿದೆ ನನಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.